ಕರ್ತನಾದ ಯೇಸು ಕ್ರಿಸ್ತನು ಹೇಳ್ತಾನೆ, ಇದು ನನ್ನ ಶರೀರ, ಇದು ನಿಮಗೋಸ್ಕರವಾಗಿಯೇ ಕೊಡಲ್ಪಟ್ಟಿದೆ. ಆಮೇಲೆ ಹೇಳ್ರಿ, ಇದು ಒಂದು ಭಾಗ ಇದೆಯಲ್ಲ, ಇದು ನಿಮಗೋಸ್ಕರವಾಗಿ. ಆಮೇಲೆ ಇದು ನಿನ್ನ ಆಶೀರ್ವಾದಕ್ಕೋಸ್ಕರವಾಗಿ, ಇದು ಪ್ರತ್ಯೇಕವಾಗಿ ಇಡಲ್ಪಟ್ಟಂತ ಆಶೀರ್ವಾದ. ಇವತ್ತು ನೀನು ಯಾವ ಪ್ರತ್ಯೇಕವಾದಂಥ ಆಶೀರ್ವಾದ ಕೇಳ್ತಾ ಇದೆಯೋ ಅದಕ್ಕಾಗಿ ಪ್ರತ್ಯೇಕಿಸಿ ಕರ್ತನಾದ ದೇವರು ಇವತ್ತು ರೊಟ್ಟಿ ಮೇಚನ್ನು ನಿನಗಾಗಿ ಇಟ್ಟಿದ್ದಾನೆ. ಇವತ್ತು ನೀವು ಏನನ್ನ ಕೇಳ್ತೀರೋ ಅದನ್ನು ಕರ್ತನು ಕೊಡಲಿಕ್ಕೆ ಸಿದ್ಧವಾಗಿದೆ. ಹೌದು ಪ್ರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆಯಲ್ಲಿ ಆತನು ಜಜ್ಜಲ್ಪಟ್ಟವನಾಗಿ, ಆತನು ಒಡೆಯಲ್ಪಟ್ಟವನಾಗಿ, ಆತನು ಎಲ್ಲ ಬಾಧೆಗಳನ್ನು ಅನುಭವಿಸಿದನಾಗಿ, ಆತನು ನಮಗೋಸ್ಕರವಾಗಿ ಜೀವ ರೊಟ್ಟಿಯಾಗಿ ತನ್ನನ್ನೇ ಸಮರ್ಪಿಸಿಕೊಂಡನು. ಒಂದು ಭಾಗವನ್ನು ಕರ್ತನಿಗಾಗಿ ಕೊಟ್ಟನು, ಇನ್ನೊಂದು ಭಾಗವನ್ನು ಆತ ನಿಮಗಾಗಿ ಕೊಟ್ಟಿದ್ದಾನೆ. ಆ ಭಾಗದಲ್ಲಿಯೇ ನಿನ್ನ ಕುಟುಂಬಕ್ಕೆ ಬೇಕಾದಂಥ ಆಶೀರ್ವಾದವನ್ನು ಇಟ್ಟಿದ್ದಾನೆ. ಆ ಒಂದು ಭಾಗದಲ್ಲಿಯೇ ಕರ್ತನಾದ ದೇವರು ನಿನ್ನ ಮಕ್ಕಳಿಗೆ ಬೇಕಾದಂಥ ಆಶೀರ್ವಾದವನ್ನು ಆತನು ಇಟ್ಟಿದ್ದಾನೆ. ಆ ಒಂದು ಭಾಗದಲ್ಲೇ ನಿನ್ನ ಶರೀರಕ್ಕೆ ಬೇಕಾದಂಥ ಒಂದು ಸೌಖ್ಯವನ್ನು ಕರ್ತನು ಇಟ್ಟಿದ್ದಾನೆ. ನಿನ್ನ ಒಂದು ಕುಟುಂಬಕ್ಕೆ ಬೇಕಾದಂಥ ಒಂದು ಪ್ರಾಸ್ಪರಿಟಿಯನ್ನು ಕರ್ತನಾದ ದೇವರು ಆತನು ಆ ಒಂದು ಭಾಗದಲ್ಲಿ ಆತನು ಇಟ್ಟಿದ್ದಾನೆ ಪ್ರೇರೆ. ಇದು ಕಲ್ವಾರಿ ಶಿಲುಬೆಯಲ್ಲಿ ಕರ್ತನಾದ ಯೇಸು ಒಂದೇ ಪಾನದ್ರವ್ಯವಾಗಿ ಆತನು ಸಮರ್ಪಿಸಲ್ಪಟ್ಟ ಎಂಬುದಾಗಿ ನೋಡ್ತೇವೆ. ಪದೇ ಪದೇ ಪಾನದ್ರವ್ಯ ಒಂದು ಭೋಜನ ಬಲಿ ಅರ್ಪಣೆಯಾಗುವುದು ಬೇಡ ಎಂಬುದಾಗಿ ತನ್ನ ಶರೀರವನ್ನೇ ಒಂದು ಜೀವ ರೊಟ್ಟಿಯಾಗಿ ಶಿಲುಬೆಯಲ್ಲಿ ಯಜ್ಞವೇದಿಯ ಮೇಲೆ ಆತನು ಸಮರ್ಪಿಸಿದ್ದಾನೆ ಪ್ರೇರೆ. ಇವತ್ತು ನನಗೋಸ್ಕರವಾಗಿ ನಿನಗೋಸ್ಕರವಾಗಿ ಆತನು ಮಾಡಿದಂಥ ತ್ಯಾಗವನ್ನು ನಾವು ನೆನಪು ಮಾಡಿಕೊಂಡವರಾಗಿ ಕರ್ತನ ಮೇಜಿನಲ್ಲಿ ನಾವು ಪಾಲ್ಗೊಳ್ಳೋಣ.